thank you રાજપાનરી કે રિકો રાજપાનરી ઓ બેક ગો બેક રાજપાનરી ગો બેક ગો બેક રાજપાનરી ગો બેક ગો બેક ગો બેક રાજપાનરી ગો બેક ગો બેક ગો બેક રાજપાનરી ગો વીજંતાગીરો રાજપાનરી કે ધીંગા ધીંગા ઓ બેક ગો બેક રાજપાનરી ગો બેક ગો બેક ગો બેક ગો બેક ಕರ್ನಾಟಕ ಸರ್ಕಾರದ ವಿರುದ್ಧ ಕೇಂದ್ರ ಸರ್ಕಾರದವರ ಕೈಗೊಂಬೆಯಾಗಿ ಗವರ್ನರ್ ವ್ಯವಹಾರ ಮಾಡ್ತಾ ಇದ್ದಾರೆ ಆ ಗೌರ್ನರ್ ಸ್ವಂತ ಅಭಿಪ್ರಾಯ ನಿಲ್ದೇ ಮೇಲಿನವರು ಹೇಗೆ ಹೇಳ್ತಾರೆ ಕುಣಿತಾ ಇರೋದ್ರಿಂದ ಇಷ್ಟೊಂದು ಗಲಾಟೆ ಆಗ್ತೈತಿ ಯಾವಾಗಲೂ ಸಿದ್ದರಾಮಯ್ಯನವರು ಸಿದ್ಧಾಸ್ತರಂತೂ ನನಗೆ ಗೊತ್ತಿದೆ ಇವತ್ತೇನಾದರೂ ಒಳ್ಳೇದಾಗಬೇಕಾದ್ರೆ ಸಿದ್ದರಾಮಯ್ಯನವರಿಂದ ಈ ಬಿ ಜೆ ಪಿ ಮಾಡಿರ್ತಕ್ಕಂಥ ದೊಡ್ಡ ದೊಡ್ಡ ಅನಾಹುತಗಳಿಗೆ ಬಿಟ್ಟು ಈ ಸಹ ಮೂಡ ಹೇಳ್ಬಿಟ್ಟು ಇದನ್ನ ಕಂಡು ಓಡಾಡ್ತಾ ಇದಾರೆ ಕಾರಣ ಏನಪ್ಪ ಅಂದರೆ ಅವ್ರಿಗೆ ಇವಾಗ ಇವತ್ತು ಕೆಲಸ ಏನಿಲ್ಲ ಕೆಲಸ ಏನೂ ಇಲ್ಲ ಸರ್ಕಾರ ಇಲ್ಲ ಸರ್ಕಾರ ಇದ್ದಾಗ ಗಂಟಲು ಮಟ್ಟ ತಿಂದುಬಿಟ್ರು ಈಗ ನರಸಿ ಹೇಳೋಕೆ ಆಗ್ತಾ ಇಲ್ಲ ಎಲ್ಲ ಅವರು ಅವು ಗ ತಿಂದಿದ್ರು ಏನು ಮಾಡಿದ್ರು ಎಲ್ಲ ಹೊರಗಡೆ ಬೀಳ್ತಾವೀಗ ನೋಡಿರಿ ನೀವು ನೀ ಉದಾಹರಣೆಗೆ ಬರೀ ದಾವಣಗೆರೆ ಕೂಡತ್ತಾಳ್ರಿ ಅವರು ಅಧ್ಯಕ್ಷರಾದಾಗ ಯಾರ ಅವರು ಬಗ್ಗೆ ಅಧ್ಯಕ್ಷರು ಎಲ್ಲರೂ ಎಲ್ಲರೂ ಕೂಡ ಹಣ ಮಾಡಿದ್ದಾರೆ ಪ್ರಾಪರ್ಟಿ ಮಾಡ್ಕೊಂಡಿದ್ದಾರೆ ಹಂಗೆ ನಮ್ಮರು ಯಾರು ಅವು ಅಷ್ಟಿಲ್ಲರ ಒದಗಿ ಹೋಗೋದಿಲ್ಲ ನಮ್ಮ ಕಾಂಗ್ರೆಸ್ನ ಈಗ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯಿಂದ ಇದೆಲ್ಲ ನಡೀತಾ ಇತ್ತು ಇಡೀ ಕರ್ನಾಟಕ ನಿಮಗೆ ತಿದ್ದು ಜು ಕುಡಿತಾ ಐತಿ ಇದನ್ನು ಹೆಂಗೆ ದಮನಿ ಮಾಡ್ತಾರೋ ಸರ್ಕಾರ ಅವರು ರಾಜೀನಾಮೆ ಕೊಟ್ಟು ಕಾನೂನಾತ್ಮಕ ಹೋರಾಟ ಮಾಡಲಿ ಅಂತ ಹೇಳಿ ಬಿಜೆಪಿ ಅವ್ರು ಹೇಳ್ತಾರೆ ಬಿಜೆಪಿ ಅವರು ಕಳ್ರವರು ಅವ್ರೇನು ಸರ್ಕಾರ ಇಲ್ಲ ಏನೂ ಇಲ್ಲ ಅದಕ್ಕೇನು ಹೇಳ್ತಾರೆ ಅವರು ಅವ್ರ ಸರ್ಕಾರದ ಹೇಳ್ತಿದ್ರು ಸರ್ಕಾರ ಕೆಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿದಾರೆ ಆಗ ಎಲ್ಲ ಶಾಸಕರನ್ನು ಬುಧವಾರ ಏನೋ ಮೀಟಿಂಗ್ ಏನೋ ಕರೆದಿದಾರೆ ಕರೆದಾರ ನಾವೆಲ್ಲ ಹೋಗ್ತಾ ಇದಾವೆ ಶಾಸಕ ಮೀಟಿಂಗ್ ಕರೆದಾರೆ ಹೋಗ್ತಾ ಇದಾವೆ ನಾವೆಲ್ಲರೂ ಕೂಡ ಸಿದ್ದರಾಮಯ್ಯ ಬೆಂಬಲಿಗರ ತಿಂತಿರ್ತವೆ ಸರ್ಕಾರಕ್ಕೆ ಬೀಳದಲ್ಲ ಅವರಪ್ಪನ ಕೈಲಿ ಆಗೋದಲ್ಲ ಬಿಜೆಪಿ ಹಿರಿಯರು ಮೂವತ್ತ ಅರವತ್ತು ಜನ ಇಲ್ಲ ಅವ್ರ ಹೆಂಗೆ ಕೇಳಿಸ್ತು ಸರ್ಕಾರ ನಮ್ಮ ಕಾಂಗ್ರೆಸ್ನವಾಗ ನಮ್ಮ ಮೂವತ್ತು ಜನ ಆದರೆ ಯಾರು ಹೊಡಕಲ್ಲ ಎಲ್ಲರೂ ಒಂದಾಗಿದ್ದಾವೆ ಯಾಕೆ ಕೊಡ್ಬೇಕು ಯಾಕೆ ಕೊಡ್ಬೇಕಪ್ಪ ಬಿ ಜೆ ಬಿಜೆಪಿಯವ್ರು ಹೇಳ್ತಾರೆ ನೀನು ಹೇಳ್ತೀನಿ ನಾವು ಕೊಡ್ಬೇಕಾ ನಾವು ಕೊಡೋದಿಲ್ಲಪ್ಪ ಆ ತಪ್ಪು ಮಾಡ್ತಾರಲ್ಲ ಕೂಡ ಅದು ತಪ್ಪು ಮಾಡಿಲ್ಲ ಬೆಂಬಲ ಅದಾವು ಎಲ್ಲರ ನಾವೆಲ್ಲ ಬೆಂಬಲ ಆದರೆ ಮತ್ತು ಓಕೆ ಸರ್ ಹ್ಞೂ ರೈಟ್ ಇವನ್ ಡಿಸೋಸ್ ಅವರು ಬಾಂಗ್ಲಾ ಮಾದರಿಯಲ್ಲಿ ನಾವು ದಾಳಿ ಮಾಡ್ತೀವಿ ಇಲ್ಲ ಅಂದ್ರೆ ಅಂತ ಹೇಳಿದ್ರು ಸರ್ ಹಾಂ ಇವನ್ ಡಿಸೋಸ್ ಅವರು ಬಾಂಗ್ಲಾ ಮಾದರಿಯಲ್ಲಿ ದಾಳಿ ಮಾಡಬೇಕಾಗುತ್ತೆ ಅಂತ ಹೇಳಿದ್ರು ಸರ್ ದಾಳಿ ಮಾಡ್ಕೊಂಡ್ರೆ ಅವ್ರಿಗೆ ಹೆಣೆ ಎತ್ತಾರೆ ನಮ್ಮ ಸರ್ಕಾರ ಐತಿ ಹೆಣೆ ಎತ್ತಾರೆ ಅವ್ರಿಗೆ ಅದನ್ನು ಗೊತ್ತಿರಲಿಲ್ಲ ಅವ್ರಿಗೆ Thank you